ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಮ್ಲೀಲಾ ಅಥವಾ ಚಾಂದ್ ಬಾಲಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಕೇವಲ ಮೂರು ನಾಲ್ಕು ಗ್ರಾಮಿಂದ ಎಲ್ಲ ತುಂಬಾ ಸಿಂಪಲ್ ಆಗಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನೋಡಲಿಕ್ಕೂ ಕೂಡ ತುಂಬಾ ಗ್ರಾಮ್ ಜಾಸ್ತಿ ಇದೆ ಅನ್ನೋಷ್ಟು ಚೆನ್ನಾಗಿ ಕಾಣುವಂತಹ ಕಲೆಕ್ಷನ್ಸ್ ಅಂತಲೇ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ನೋಡ್ತಿರುವಂಥ ಫಸ್ಟ್ ಡಿಸೈನ್ ಬಂದು ಇದು ನೋಡ್ತಾ ಇರ್ಬೋದು, ಕೇವಲ ಏಳು ಗ್ರಾಮಲ್ಲಿ ಅವೈಲೇಬಲ್ ಇದೆ. ಕೆಳಗಡೆ ರೂಬಿ ಬಿಟ್ಸ್ ಹಾಕಿದ್ದಾರೆ, ಮೇಲೊಂದು ರೂಬಿ ಸ್ಟೋನ್ ಕೊಟ್ಟಿದ್ದಾರೆ. ನಿಮಗೆ ರೂಬಿ ಪ್ಲೇಸಲ್ಲಿ ಎಮರಾಲ್ಡ್ ಬಿಟ್ಸ್ ಅಥವಾ ಬೇರೆ ಕಲರ್ ಬಿಟ್ಸ್ನ ಸಹ ನೀವು ಹಾಕ್ಸ್ಕೋಬೋದು, ಅಥವಾ ಪರ್ಲ್ನ ಕೂಡ ನೀವು ಹಾಕ್ಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನ್ಗಳು. ಮತ್ತು ಮಾವಿನಕಾಯಿ ಮ್ಯಾಂಗೋ ಡಿಸೈನಲ್ಲಿ ಇರುವಂಥದ್ದು ನೆಕ್ಸ್ಟ್ ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗಡೆ ಒಂದು ಗೋಲ್ಡ್ ಗುಂಡುನ ಹಾಕಿದ್ದಾರೆ. ನಿಮಗೆ ಗೋಲ್ಡ್ ಗುಂಡು ಬೇಡ ಅಂತ ಹೇಳಿದ್ರೆ ಪರ್ಲ್ನ ಕೂಡ ನೀವು ಹಾಕ್ಸ್ಕೋಬೋದು. ಇದು ಮಾವಿನಕಾಯಿ ಡಿಸೈನಲ್ಲಿ ಇರುವಂಥದ್ದು. ಅಬ್ಸರ್ವ್ ಮಾಡ್ತಿದ್ರೆ ಇದು ಬಂದು ಆರು ಗ್ರಾಮ್ ಇನ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ತುಂಬಾ ಚೆನ್ನಾಗಿದೆ, ತುಂಬಾ ಯೂನಿಕ್ ಆಗಿದೆ, ಲೇಟೆಸ್ಟ್ ಡಿಸೈನ್ಸ್ಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನಲ್ಲಿ ಒಂದೊಂದು ಸ್ಟೋನಲ್ಲಿ ನಿಮಗೆ ಸಿಂಪಲ್ ಆಗಿ ಇರುವಂಥ ಲೈಟ್ ವೆಯ್ಟ್ ಚಾಂದ್ಬಾಲಿ ಇಯರಿಂಗ್ ಬಂದಿದೆ, ನೋಡ್ತಾ ಇರ್ಬೋದು. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ ಐದೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ ಡಿಸೈನ್, ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ. ಮಕ್ಕಳಿಗೂ ಕೂಡ ನೀವು ಇದನ್ನು ಹಾಕ್ಬೋದು. I mean ತುಂಬ ಚಿಕ್ಕವರಲ್ಲ, ಅಪ್ ಟು ಟೆನ್ ಇಯರ್ಸ್ ಮೇಲೆ ಆ ಮಕ್ಳಿಗೂ ಕೂಡ ಹಾಕ್ಬೋದು. ನೆಕ್ಸ್ಟ್ ಡಿಸೈನ್ಗಳು ನೋಡಿ, ಕೇವಲ ನಾಲ್ಕು ಗ್ರಾಮ್ ಮೂರು ಒಂಬೈನೂರು ಮಿಲಿಯಲ್ಲಿ ಇರುವಂಥ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಒಂಥರ ಮ್ಯಾಟ್ ಫಿನಿಶಲ್ಲಿ ಇರುವಂಥದ್ದು. ರೂಬಿ ಮತ್ತು ಎಮರಾಲ್ಡ್ ಹಾಕಿದ್ದಾರೆ, ಕೆಳಗಡೆ ಗೋಲ್ಡ್ ಗುಂಡು ಪ್ಲೇಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸ್. ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನಾಲ್ಕರಿಂದ ಐದು ಗ್ರಾಮ್, ಆರು ಏಳು ಗ್ರಾಮ್ಸ್ ಒಳಗಡೆ ಇರುವಂತಹ ಚಾಂದ್ಬಾಲಿ ಕಲೆಕ್ಷನ್ಸ್ ಮತ್ತು ಜುಮ್ಕಾ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇದರ ಗ್ರಾಮ್ಸ್ ನೋಡೋದಾದರೆ ಇದು ಕೂಡ ಅಷ್ಟೇ ಐದು ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇರುವಂತಹ ಡಿಸೈನ್. ಇದು ಯಾವುದೇ ರೀತಿಯ ತುಂಬಾ ಸ್ಟೋನ್ ವರ್ಕ್ ಇರೋ ಥರ ಇಲ್ಲ, ಕಂಪ್ಲೀಟಾಗಿ ಬಂದು ಗೋಲ್ಡಲ್ಲಿ ಇರೋವಂಥದ್ದು ಡಿಸೈನ್ಗಳು. ರಾಮ್ಲೀಲಾ ಡಿಸೈನ್ಸ್ಗಳು ಅಂತಲೂ ಕೂಡ ಕರೀತಾರೆ, ಅಥವಾ ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೂ ಕೂಡ ನೀವು ಹೇಳ್ಬೋದು. ಇದು ನೋಡಿ ತುಂಬಾ ಚೆನ್ನಾಗಿದೆ ಡಿಸೈನ್. ಮಧ್ಯದಲ್ಲಿ ಒಂದು ರೂಬಿ ಪ್ಲೇಸ್ ಮಾಡಿದ್ದಾರೆ, ಅದು ಬಿಟ್ಟು ಯಾವುದೇ ರೀತಿಯ ಸ್ಟೋನ್ ಇಲ್ಲ, ಕಂಪ್ಲೀಟಾಗಿ ಬಂದು ಗೋಲ್ಡಲ್ಲಿ ಇರುವಂಥದ್ದು. ನೀವು ಕೆಳಗಡೆ ಅಬ್ಸರ್ವ್ ಮಾಡ್ತಿರ್ಬೋದು, ಅದು ಕೂಡ ಗೋಲ್ಡ್ ಬಾಲ್ಸಲ್ಲೇ ಅಟ್ಯಾಚ್ ಮಾಡಿದ್ದಾರೆ. ಇದರ ಗ್ರಾಮ್ಸ್ ನೋಡೋದಾದರೆ ಏಳೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಇದು ಕೂಡ ಅಷ್ಟೇ ತುಂಬಾ ಯುನೀಕ್ ಆಗಿದೆ ಡಿಸೈನ್ಸ್ಗಳು. ಮತ್ತು ನಿಮಗೆ ಕಾಸಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬೋದು. ಇದು ನೋಡಿ ಕಾಸಲ್ಲಿ ಇರುವಂತಹ ಡಿಸೈನ್. ಇದರ ಗ್ರಾಮ್ಸ್ ಕೇವಲ ನಾಲ್ಕೂವರೆ ಐದು ಗ್ರಾಮ್ಸ್ ಆಗುತ್ತೆ ಅಷ್ಟೇ. ಇದು ತುಂಬಾ ಚೆನ್ನಾಗಿದೆ. ಕಾಸು ಕಾಸಿನ ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಇದೆ.
ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ರಾಮ್ಲೀಲಾ ಚಾಂದಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ಮತ್ತು ಜುಮ್ಕಾಸ್ ಕಲೆಕ್ಷನ್ಸ್ಗಳನ್ನ ಕೂಡ ಆ್ಯಡ್ ಮಾಡಿ ತೋರಿಸ್ತಿದ್ದೀನಿ. ಜುಮ್ಕಾಸ್ ಮತ್ತು ಚಾಂದ್ಬಾಲಿ ಕಲೆಕ್ಷನ್ಸ್ ಎಲ್ಲ ರೀತಿಯ ಡಿಸೈನ್ಸ್ಗಳು. ಇವತ್ತಿನ ಗೋಲ್ಡ್ ಪ್ಯೂರಿಟಿ ನೀವು ನೋಡೋದಾದರೆ nine one six hallmark twenty two carat ಗೋಲ್ಡಲ್ಲಿ ತೋರಿಸ್ತಾ ಇರೋದು. ಇದು ನೋಡಿ, ರೂಬಿ ಮತ್ತು ಎಮರಾಲ್ಡ್ ಹಾಕಿದ್ದಾರೆ. ಇದರ ಗ್ರಾಮ್ಸ್ ನೋಡೋದಾದರೆ ಎಂಟೂವರೆ ಗ್ರಾಮ್ಸಲ್ಲಿ ಇದು ಅವೈಲೇಬಲ್ ಇದೆ. ಇದು ಬಂದು ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ಇದು ನೋಡ್ತಾ ಇರ್ಬೋದು, ಒಂಥರ ಸ್ಟೋನ್ ಅಥವಾ ಬಿಟ್ಸ್ ಹಾಕಿದ್ರೇನೆ ಇಯರಿಂಗ್ಸ್ ಕಲೆಕ್ಷನ್ಸ್ ಡಿಸೈನ್ಸ್ಗಳು ತುಂಬಾನೇ ಯೂನಿಕ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಬಿಟ್ಸ್ ಹಾಕೋದ್ರಿಂದ ಅಥವಾ ಸ್ಟೋನ್ ಹಾಕೋದ್ರಿಂದ ಸ್ವಲ್ಪ ಜ್ಯುವೆಲ್ರಿಗೆ ಬೇರೆ ರೀತಿಯ ಲುಕ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಗೋಲ್ಡ್ ಹಾಕೋದಕ್ಕಿಂತ ಈ ರೀತಿ ಮಧ್ಯ ಮಧ್ಯೆ ಸ್ವಲ್ಪ ಬಿಟ್ಸ್ ಹಾಕಿದ್ರು ಕೂಡ ಜ್ಯುವೆಲ್ರೀಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಬೇರೆ ರೀತಿಯ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇದೆಲ್ಲ ಕಲೆಕ್ಷನ್ಸ್ ಆಲ್ಮೋಸ್ಟ್ ಇವತ್ತಿನ ಈ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಧನಲಕ್ಷ್ಮಿ ಜ್ಯುವೆಲ್ಸ್ ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಯಾರಿಗಾದ್ರೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಇದು ನೋಡಿ, ಐದು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಕೆಳಗಡೆ ಪರ್ಲ್ ಮತ್ತು ಎಮರಾಲ್ಡ್ ಹಾಕಿ ರೂಬಿ ಹಾಕಿದ್ದಾರೆ. ನಿಮಗೆ ರೂಬಿ ಎಮರಾಲ್ಡ್ ಬೇಡ ಅಂತ ಹೇಳಿದ್ರೆ ಹವಳ ಕೂಡ ಹಾಕ್ಸ್ಕೋಬೋದು ಅಥವಾ ಮುತ್ತು ಕೂಡ ಹಾಕ್ಸ್ಕೋಬೋದು. ನೆಕ್ಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಐದು ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಇದು ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇದು ಕೂಡ ಅಷ್ಟೇ, ಯಾವುದೇ ರೀತಿಯ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂಥದ್ದಿಲ್ಲ, ಕಂಪ್ಲೀಟ್ ಆಗಿ ಬಂದು ಗೋಲ್ಡಲ್ಲಿ ಇರುವಂಥದ್ದು. ಕೆಳಗಡೆ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ನಿಮಗೆ ಗೋಲ್ಡ್ ಬಾಲ್ಸ್ ಬೇಡ ಅಂತ ಹೇಳಿದ್ರೆ ರೂಬಿ ಅಥವಾ ಎಮರಾಲ್ಡ್ ಬಿಟ್ಸ್ ನೋಡಿ. ಇದು ನೋಡಿ, ತುಂಬಾನೇ ಚೆನ್ನಾಗಿದೆ. ರೂಬಿ ಮತ್ತೆ ಎಮರಾಲ್ಡ್ ಎರಡೂ ಕೂಡ ಹಾಕಿದ್ದಾರೆ, ಎರಡೂ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಗ್ರಾಮ್ಸ್ ನೋಡೋದಾದ್ರೆ ಕೇವಲ ನಾಲ್ಕು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ಸ್ಟಡ್ಸ್ಗಳು ಪ್ಲಸ್ ಎರಡು ಸೇರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಟಡ್ಸ್, ಜುಮ್ಕಾಸ್ ಮತ್ತೆ ಚಾಂದ್ಬಾಲಿ ಇಯರಿಂಗ್ಸ್ಗಳು. ಇದು ನೋಡ್ತಿರುವಂಥದ್ದು ಮಧ್ಯದಲ್ಲಿ ಸ್ಟೋನ್, ಪರ್ಪಲ್ ಸ್ಟೋನ್ ಹಾಕಿದ್ದಾರೆ. ನಿಮಗೆ ಸ್ಟೋನ್ ಕಲರ್ ಬೇ ಬೇಡ ಅಂತ ಹೇಳಿದ್ರೆ ಬ್ಲ್ಯಾಕ್, ಬ್ಲೂ, ರೆಡ್ ಈ ರೀತಿ ಕಲರ್ಗಳನ್ನ ಕೂಡ ನೀವು ಹಾಕ್ಸ್ಕೋಬೋದು. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಇದು ಕೂಡ ಅಷ್ಟೇ ನಾಲ್ಕು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್ ಬೇಕು ಅಂತ ಹೇಳೋರು, ಡಿಸೈನ್ಸ್ಗಳು ಬೇಕು ಅಂತ ಹೇಳೋರು ತಪ್ಪದೆ ಈ ವಿಡಿಯೋನ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ, ರೂಬಿ ಮತ್ತು ಎಮರಾಲ್ಡ್, ಗ್ರೀನ್ ಮತ್ತು ಪಿಂಕ್ ಬೀಡ್ಸ್ ಎರಡೂ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ್ತಿದೆ. ಇದರ ಗ್ರಾಮ್ಸ್ ನೋಡೋದಾದರೆ ಟೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಸ್ವಲ್ಪ ಕ ಗ್ರಾಮ್ ಕೂಡ ಜಾಸ್ತಿ ಇದೆ ಮತ್ತು ಲುಕ್ಕು ಕೂಡ ಅಷ್ಟೇ ಚೆನ್ನಾಗಿದೆ. ವೆಯ್ಟ್ ಕೂಡ ಇರುತ್ತೆ. ಮತ್ತು ನೀವು ಡಿಸೈನ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ಡೀಟೇಲಿಂಗಾಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತು ಸ್ವಲ್ಪ ಯೂನಿಕ್ ಆಗಿ ಬೇಕು ಸ್ಟಡ್ಸ್ ಅಂತ ಹೇಳೋರು ನೋಡಿ ಈ ರೀತಿ ಪರ್ಚೇಸ್ ಮಾಡ್ಬೋದು. ಇದು ಕೇವಲ ಎರಡೂವರೆ ಮೂರು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಕೆಳಗಡೆ ಗೋಲ್ಡ್ ಗುಂಡನ್ನ ಪ್ಲೇಸ್ ಮಾಡಿದ್ದಾರೆ. ನಿಮಗೆ ಗೋಲ್ಡ್ ಮಣಿ ಬೇಡ, ಗೋಲ್ಡ್ ಗುಂಡು ಬೇಡ ಅಂತ ಹೇಳಿದ್ರೆ ಪರ್ಲ್ ಅಥವಾ ರೂಬಿ ಈ ರೀತಿಯ ಬಿಟ್ಸ್ಗಳನ್ನ ಸಹ ನೀವು ಹಾಕ್ಸ್ಕೋಬೋದು. ನೆಕ್ಸ್ಟ್ ಕಂಪ್ಲೀಟ್ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂಥ ತೋರಿಸ್ತಾ ಇದ್ದೀನಿ ನೋಡಿ. ಪರ್ಲ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರ ಗ್ರಾಮ್ಸ್ ನೋಡೋದಾದರೆ ಇದು ಕೂಡ ಅಷ್ಟೇ ಐದರಿಂದ ಆರು ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಇದು ಏನಂತ ಹೇಳಿದ್ರೆ ಮೇಲ್ಗಡೆ ಸ್ಟಡ್ ಬೇರೆ ಬರುತ್ತೆ, ಇದಕ್ಕೆ ವಿತ್ ಅಟ್ಯಾಚಲ್ಲಿ ಇರೋವಂಥದ್ದು. ಇದು ನಿಮಗೆ ಅಟ್ಯಾಚ್ ಬೇಡ ಅಂತ ಹೇಳಿದ್ರೆ ತೆಗೆದು ಜಸ್ಟ್ ಸ್ಟಡ್ಸ್ ಕೂಡ ಹಾಕೋಬೋದು ನೀವು. ಸ್ವಲ್ಪ ಸ್ಟಡ್ಸ್ ಲುಕ್ ನೀಡೋವಂಥದ್ದು ಸ್ವಲ್ಪ ತೋರಿಸ್ತಾ ಇದೀನಿ ನೋಡಿ. ಇದು ಹವಳದ ಹಾಕಿರೋದು. ಇದ್ರ ಗ್ರಾಮ್ಸ್ ಕೇವಲ ನಾಲ್ಕರಿಂದ ಐದು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಸ್ಟಡ್ಸ್, ಅಥವಾ ಬಾಂಬೆ ಜ್ಯುವೆಲ್ರಿ ಅಂತಲೂ ಕೂಡ ಕರೀತಾರೆ. ಬಾಂಬೆ ಸೈಡ್ ಅಂದರೆ I mean Bombay ಅಂದರೆ ಮುಂಬೈ ಸೈಡ್ ಈ ರೀತಿಯ ಜ್ಯುವೆಲ್ರಿಗಳನ್ನ ಸ್ವಲ್ಪ ಲೈಕ್ ಮಾಡ್ತಾರೆ. ಅಂದರೆ ಆ ಥರ ಫಿನಿಶಿಂಗ್ ಸ್ವಲ್ಪ ಆ ಸೈಡಲ್ಲಿ ಇದೇ ರೀತಿಯ ಯೂಸ್ ಮಾಡ್ತಾರೆ. ಇದು ನೋಡಿ ಎರಡು ಕಲರ್ ಕಾಂಬಿನೇಷನಲ್ಲಿ ಇರುವಂಥದ್ದು ಚೆನ್ನಾಗಿದೆ. ಇದ್ರ ಗ್ರಾಮ್ಸ್ ಕೇವಲ ಮೂರುವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಡಿಸೈನ್ಸ್ಗಳು ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತಾ ಇದ್ದೀನಿ, ಆದಷ್ಟು ಲೈಟ್ ವೇಟ್ ಗ್ರಾಮ್ಸ್ ಆರೇಳು ಗ್ರಾಮ್ಸ್ ಒಳಗಡೆ ಇರುವಂಥ ಚಾಂದ್ಬಾಲಿ ಕಲೆಕ್ಷನ್ಸ್ ಮತ್ತು ಸ್ಟಡ್ಸ್ ಕಲೆಕ್ಷನ್ಸ್ ಮತ್ತು ಜುಮ್ಕಾಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಯಾರಿಗಾದ್ರೂ ಬೈ ಮಾಡಬೇಕು ಇಷ್ಟ ಆಗಿದೆ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನಕ್ಕೆ ಅಂತ ಹೇಳಿದ್ರೆ ಯಾವ್ಯಾವುದು ಯಾವೆಲ್ಲ ಡಿಸೈನ್ಸು ಲೇಟೆಸ್ಟ್ ಡಿಸೈನ್ಸಲ್ಲಿ ಇದೆ ಮತ್ತು ಎಷ್ಟು ಗ್ರಾಮ್ಸ್ ಇದೆ ಅಂತ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಮತ್ತು ಎಷ್ಟು ಗ್ರಾಮ್ಸ್ ಇದೆ, ಎಲ್ಲಿ ಅವೈಲೇಬಲ್ ಇದೆ ಅನ್ನೋದು ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ತಾ ನೋಡಿದ್ರೆ ಸ್ವಲ್ಪ ಡಿಸೈನ್ಸ್ಗಳು ಮಿಸ್ ಆಗುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರಾದರೂ ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ನ ಹುಡುಕ್ತಿದ್ದಾರೆ, ಸರ್ಚ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ I hope ಅವ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು, ಅವ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ಇವತ್ತಿನ ಈ ಕಲೆಕ್ಷನ್ಸ್ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ twenty two carat gold nine one six ಹಾಲ್ ಮಾರ್ಕಲ್ಲಿ ಇರುವಂತಹ ಕಲೆಕ್ಷನ್ಸ್ ಕಂಪ್ಲೀಟ್ ಒಂದು ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ಇರುವಂಥದ್ದು. ಮತ್ತು ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಮತ್ತು ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ಗಳು ಬೇಕು ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಖಂಡಿತ ನಾನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ರೀತಿಯ ಲೇಟೆಸ್ಟ್ ಮತ್ತು ಟ್ರೆಂಡಿಂಗ್ ಡಿಸೈನ್ಸ್ಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೆ ಯಾವುದೇ ರೀತಿಯ ಗೋಲ್ಡ್ ಡಿಸೈನ್ಸ್ಗಳು ಇನ್ಫಾರ್ಮೇಷನ್ ಬೇಕು ಅಥವಾ ಇವಾಗ ನೀವು ನೋಡ್ತಿರುವಂಥ ಡಿಸೈನ್ಸ್ಗಳು ಎಲ್ಲಿ ಬೇಕು, ಎಲ್ಲಿದೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಂದರೂ ನಿಮಗೆ ಗೊತ್ತಾಗಲಿಲ್ಲ ಸ ಲೈಕ್ ಆರ್ಡರ್ ಹೆಂಗೆ ಮಾಡೋದು ಅಂತ ಹೇಳಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಹೆಂಗೆ ಆರ್ಡರ್ನ ಪ್ಲೇಸ್ ಮಾಡೋದು ಅಂತ ಹೇಳೋದಾದರೆ ಆನ್ಲೈನ್ ಪೇಮೆಂಟ್ ಕೂಡ ಇರುತ್ತೆ, ಆನ್ಲೈನ್ ಶಾಪಿಂಗ್ ಕೂಡ ಇರುತ್ತೆ. ವಿಡಿಯೋ ಕಾಲಿಂಗಲ್ಲಿ ಅವರು ನಿಮಗೆ ಎಲ್ಲ ರೀತಿಯ ಡಿಸೈನ್ಸ್ಗಳನ್ನ ತೋರಿಸ್ತಾರೆ ನಿಮಗೆ ವಿಡಿಯೋ ಕಾಲಲ್ಲಿ. ಓಕೆ ಆದ ನಂತರ ನೀವು ಆರ್ಡರ್ನ ಪ್ಲೇಸ್ ಮಾಡಿಕೊಂಡು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಇವತ್ತಿನ ಈ ಕಲೆಕ್ಷನ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching.